Hi friends, welcome back to my YouTube channel. ಇದು Rashmi's Vlogs. ಇವತ್ತು ನಾನು ನಮ್ಮಮ್ಮ ಯಾವುದದು ಬೆಂಡೆಕಾಯಿ ಗೊಜ್ಜು ಮಾಡ್ತಾ ಇದ್ದಾರೆ. ಹೇಗೆ ಅಂತ ಹೇಳ್ಬಿಟ್ಟು ನಾನು ಬಂದು ತೋರಿಸ್ತೀನಿ. ಬನ್ನಿ ನೋಡುವ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೀವು ಒಂದ್ಸತಿ ಟ್ರೈ ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು, ಓಕೆನಾ? ಬನ್ನಿ ನೋಡುವ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬೆಂಡೆಕಾಯಿ ಗೊಜ್ಜು ಮಾಡ್ತಾ ಇದ್ದೀವಿ ಇವಾಗ. ಬೆಂಡೆಕಾಯಿ ಹೆಚ್ಕೊಂಡು ಇದಕ್ಕೆ ಹಾಕಿದ್ದೀವಿ. ಆದರೆ ಇದಕ್ಕೆ ಏನೇನು ಹಾಕಿದ್ದಾರೆ ಅಂತ ನಮ್ಮಮ್ಮ ಹೇಳ್ತಾರೆ. ಅಮ್ಮ, ಏನಮ್ಮ ಹಾಕಿರೋದು ಇದಕ್ಕೆ?
ಎಣ್ಣೆ, ಸಾಸಿವೆ, ಜೀರಿಗೆ, ಮೆಂತ್ಯ,
ಎಣ್ಣೆ, ಸಾಸಿವೆ, ಜೀರಿಗೆ, ಮೆಂತ್ಯ ಎಷ್ಟಮ್ಮ?
ಎಲ್ಲ ಎರಡು ನಾಲ್ಕು ನಾಲ್ಕು ಕಾಳು,
ಎಷ್ಟು? ಅಷ್ಟಷ್ಟೇ.
ಕಾಲಲ್ಲಿ ಕಾಲು ಕಾಲು ಸ್ಪೂನ್.
ಹ್ಞೂ, ಆಮೇಲೆ
ಆಮೇಲೆ ಹಿಂಗೆ ಹಾಕಿದ್ದೀನಿ ಅದಕ್ಕೇನೆ ಒಗ್ಗರಣೆನೇ ಇದೆಯಾ,
ಹಿಂಗು, ಟೊಮೆಟೊ ಎಷ್ಟು, ಈರುಳ್ಳಿ ಎಷ್ಟು?
ಟೊಮೊಟೊ, ನೀರುಳ್ಳಿ. ಈರುಳ್ಳಿ ಒಂದು, ಟೊಮೊಟೊ ಎರಡು,
ಈರುಳ್ಳಿ ಒಂದು, ಟೊಮೆಟೊ ಎರಡಾ?
ಟೊಮೊಟೊ ಎರಡು
ಹ್ಞೂ.
ಹಾಕಿ ಅದರಲ್ಲೇ ಒಗ್ಗರಣೆ ಆದಮೇಲೆ ಅದಕ್ಕೆ ಬೆಂಡೆಕಾಯಿ ಒಣಮೆಣ್ಸು ಹಾಕಿದ್ದೀನಿ.
ಆಮೇಲೆ ಒಣಮೆಣ್ಸು ಐತಲ್ಲ, ಎಷ್ಟು?
ಎರಡೇ ಒಣಮೆಣಸು ಒಗ್ಗರಣೆಗೆ ಮಾತ್ರ ಅದು
ಹ್ಞೂ
ಹಾಕಿ ಬೆಂಡೆಕಾಯಿ ಹುರಿಯೋಕೆ ಇಟ್ಕೊಂಡಿದ್ದೀನಿ ಅದರಲ್ಲೇ.
ಹ್ಞೂ ಎಲ್ಲ ಹಾಕಿದ್ಮೇಲೆ ನೀವು ಆಮೇಲೆ ಲಾಸ್ಟಿಗೆ ಬೆಂಡೆಕಾಯಿ ಹಾಕಿದ್ದೀರಿ.
ಈಗ ಇದು ಮಸಾಲೆ ಮಾಡಿ, ಹಾಂ ಮಸಾಲೆ ಮಾಡ್ತಾ ಇದ್ದೀನಿ.
ಹ್ಞೂ ಮಸಾಲೆಗೆ ರೆಡಿ ಮಾಡ್ತಿದ್ದೀರಿ.
ಹ್ಞೂ
ಜಾರಕ್ಕೇನು ಹಾಕಿದ್ದೀರಿ ಈಗ?
ಜಾರಿಗೆ ಟೊಮೊಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು.
ಟೊಮೆಟೊ ಎಷ್ಟು, ಬೆಳ್ಳುಳ್ಳಿ ಒಂದು ಗೆಡ್ಡೆನಾ?
ಹ್ಞೂ ಟೊಮೊಟೊ ಅಲ್ಲಿ ಹಾಕಿಲ್ಲ,
ಹಾಂ, ಅದಕ್ಕೆ ಹಾಕಿಲ್ಲ ಹಂಗಾರೆ ಬೆಳ್ಳುಳ್ಳಿ. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀರಿ, ಒಂದು ಟೊಮೆಟೊ
ಅಲ್ಲಿ ಅಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಎರಡು ಎರಡು ಬೀಜ ಅಷ್ಟೇ, ಎರಡು ಬರುತ್ತಲ್ಲ ಹಾಗೆ.
ಸ್ವಲ್ಪ. ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಟೊಮೊಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಹುಣಸೆಹಣ್ಣು ಒಂದಿಷ್ಟು ತೊಗೋಬೇಕು. ಹುಳಿ ಇಷ್ಟು ಹುಣಸೆಹಣ್ಣು.
ಎಷ್ಟು? ಹುಣಸೆಹಣ್ಣು ಎಷ್ಟು ತೊಗೊಳ್ಬೇಕು?
ಹ್ಞೂ ಎರಡು ಟೊಮೊಟೊ, ಒಂದು ನೀರುಳ್ಳಿ,
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನು,
ಸ್ವಲ್ಪ. ಹ್ಞೂ ಒಂದು ಸ್ಪೂನು. ಯಾವ ಸ್ಪೂನಲ್ಲಿ ತೊಗೊಂಡಿದ್ದ? ನಮ್ಮನೆ ಸ್ಪೂನ್ ಇದೆಲ್ಲ ಸಣ್ಣದು, ಅದರಲ್ಲೇನಾ?
ಅಷ್ಟೇ ಅಷ್ಟೇ ಒಂದು ಒಂದೂವರೆ ಸ್ಪೂನ್ ಟೊ ಧನಿಯಾ, ಕಾಲು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಸಾಸಿವೆ ಅಷ್ಟೆ.
ಹ್ಞೂ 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 ಈರುಳ್ಳಿ ಎಷ್ಟು ಹಾಕಿದ್ರೆ?
ಈರುಳ್ಳಿ ಒಂದು,
ಈರುಳ್ಳಿ ಒಂದು. ಹ್ಞೂ ಈಗ ಅದು ಕಾಯಿ ಎಷ್ಟು ಹಾಕಬೇಕು? ಒಂದು ಹೋಳಿಗೆ ಎಷ್ಟು?
ಕಾಯಿ ಇದು ಒಂದು ಹೋಳು ತೊಗೊಂಡಿದ್ದೀನಿ.
ಅದೇ ಒಂದು ಹೋಳಿಗೆ ಎಷ್ಟು ಹಾಕ್ತೀರಿ?
ಜಾಸ್ತಿ ಆಗಬೇಕಂದ್ರೆ ಒಂದು ಕಾಯಿ ಹಾಕಿದ್ರು ನಡೆಯುತ್ತೆ, ಒಂದು ಹೊತ್ತಿಗೆ ಅಂದರೆ ಬರೀ ಇದು.
ಹ್ಞೂ
ಏಕೆಂದರೆ ಇದು ನೀರು ಮಾಡೋದು ಸ್ವಲ್ಪ ದಪ್ಪ ಗಸಿ ಗಸಿ ಗೊಜ್ಜು ಗೊಜ್ಜು ಟೈಪಲ್ಲಿ ಮಾಡ್ತೀವ.
ಹ್ಞೂ ಹ್ಞೂ ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿದ್ವಿ. ಹಾಗೆ ಅಲ್ಲಿ ಮಸಾಲೆ ಹರ್ಕೊಂಡು ಇಟ್ಕೊಂಡಿದ್ದೀವಿ.
ಉಪ್ಪು ಹಾಕಿ
ಸಾರಿ
Sorry, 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 sorry.
ಉಪ್ಪು ಆ್ಯಡ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮಸಾಲೆ ಹಾಕಿ
ಸ್ವಲ್ಪ ಎಣ್ಣೆ ಇದ್ರೊಳಗೆ,
ಹಾಂ,
ಎಣ್ಣೆ ಒಳಗೆ ಮಸಾಲೆ ಸ್ವಲ್ಪ ಹಿಂಗೆ ಹುರ್ಕೊಳ್ಳೋದು ಅಷ್ಟೆ,
ಹ್ಞೂ
ಆಗದೆ ಇರೋದು.
ಹ್ಞೂ
ಆಮೇಲೆ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಮಾಡ್ಕೊಳ್ಳೋದು, ಬೇಯ ಅಷ್ಟು.
ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಕುದಿಯಕ್ಕೆ ಬಿಡ್ಬೇಕು ಅಷ್ಟೆಲ್ಲ, ಮುಗೀತು.
ಹ್ಞೂ,
ಮತ್ತಿನ್ನೇನು ಹಾಕಲ್ಲ, ಇಷ್ಟೇನಾ?
ಇನ್ನೇನಿಲ್ಲ, ಎಲ್ಲ ಅವತ್ತು ಅದೇಷ್ಟು ಮಾತ್ರ ಹಾಕಿದ್ದಷ್ಟೆ,
ಹ್ಞೂ
ಬೇಳೆ ಇಲ್ಲ ಅಷ್ಟೆ.
ಬೇಳೆ ಒಂದು ಹಾಕಲ್ಲ ಇದಕ್ಕೆ.
ಮತ್ತೆಲ್ಲ ಹಾಂ ಜೀರಿಗೆದು ಹಾಕೋದ್ರೆ ಬರೀ ಧನಿಯಾ ಹಾಕೋದ್ರೆ ಜೀರಿಗೆ ಹಾಕಲ್ಲ, ಬರೀ ಧನಿಯಾ ಒಳ್ಳೆಯದು ಬೇಕು. ನಾನು
ಇದೇನು ಬೇರೆ ರೀತಿ ಸೌಂಡ್ ಬರ್ತೈತೆ, ಪುಟಕ್ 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 ಅಂತ.
ಅದು ನೀರಿಲ್ಲಲ್ಲ.
ಹ್ಞೂ ಇಷ್ಟೆ. ಈ ಕಡೆ ಒಂದು ಫೋಸ್ ಕೊಡ್ರಿ ಹಂಗೆ,
ಯಾವ ಇವು ಇವೆಲ್ಲ?
ಹಂಗೆ ಹಾಕ್ತಾ ಇದ್ದಂಗೆ ಜಾರದಲ್ಲಿ ಹಂಗೆ ಕೊಡ್ರಮ್ಮ. ಈ ಕಡೆ ತಿರ್ಗ್ರಿ, ಹನ್ಸ್ ಹಂಗೆ. ಹಾಂ, ಹಿಂಗೆ ಇಟ್ಕೊಳ್ಳಿ. ಹಾಂ, ಹಾಗೆ ಸುಡ್ಕೊಳಕ್ಕಿದ್ರಿ ಪಾತ್ರೆ ಬಿಸಿ ಇದೆ. ಕೈ ಫ್ರೀ ಆಗಿಬಿಡ್ರಿ ಹಿಂಗೆ. ನೀರು ಆ್ಯಡ್ ಮಾಡಿದ್ರೆ ಇದು ಕುದಿ ಬಿಟ್ಟರೆ ಮುಗೀತು. ಒಂದು ಕುದಿ ಮಾಡಿಕೊಂಡು ಕ್ಲೋಸ್ ಮಾಡಿಟ್ರೆ ಆಮೇಲೆ ರೈಸ್ ಹಾಕೊಂಡು ಹೊಡೆಯೋದೊಂದು ಬಾಕಿ ಅಷ್ಟೆ, ಮುಗೀತು ಅಷ್ಟೆ ಅಷ್ಟೇ.
खत्म, bye bye, tata, good bye, गया.